ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೋಳಿಗಳಾದರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಒಟ್ಟು ನಾಲ್ಕು ಕೋಳಿ ಮರಿಗಳಾದರೆ ಅಣ್ಣವರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇವು ನಾಲ್ಕು ಸಹ ಗಿಳಿಮೂತಿ ಕೋಳಿ ಮರಿಗಳು, parrot beak long tail, sorry parrot beak temper tail ಅಂತ ಇವು ಬಂದುಬಿಟ್ಟು ಅಣ್ಣವರು ಇವ್ರನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ನೀವೇನಾದರೂ ನಿಮ್ಮ ಕೋಳಿನ ಮಾರಬೇಕು ಅಥವಾ ತಗೋಬೇಕು ಅಂತ ಅನ್ನೋರಿದ್ದರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಬಂದು ಜಾಯ್ನ್ ಆಗಿ. ಅಲ್ಲಿ ಎಲ್ಲ ಥರದ್ದು ಕೋಳಿ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ಹಾಗೂ ತೊಗೊತಾ ಇದ್ದಾರೆ. ಯಾರಿಗಾದರೂ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಮ್ಮ ಗ್ರೂಪಲ್ಲಿ ಜಾಯಿನ್ ಮಾಡ್ತೀವಿ. ಇಲ್ಲಾಂದರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀವಿ ವಾಟ್ಸಪ್ ಗ್ರೂಪ್ದು, ನೀವು ಅಲ್ಲಿಂದ ಆದರೂ ಜಾಯ್ನ್ ಆಗ್ಬೋದು ನೋಡಿ ಸ್ನೇಹಿತರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಮಾತ್ರ ಜಾಯ್ನ್ ಆಗಿ ಸ್ನೇಹಿತರೆ. ಇವತ್ತು ತುಮಕೂರಿನಿಂದ ಆದ್ರೆ ಅಣ್ಣವರು ಸೈಯದ್ ಅಂತ ಇವ್ರ ಹೆಸರು. ಅಣ್ಣವರಾದ್ರೆ ಈ ನಾಲ್ಕು ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದರಲ್ಲಿ ಎರಡು ಮೇಲು ಎರಡು ಫೀಮೇಲ್ ಅಂತೆ, ಎರಡು ಹುಂಜ ಎರಡು ಯಾಟೆ ಆಗ್ತಾವಂತ ನೋಡಿ. ಇವೆರಡು ಏಜ್ ಬಂದುಬಿಟ್ಟು ಈಗ ಸುಮಾರು ಮೂರು ತಿಂಗಳ ಏಜ್ ಅಂತ ನೋಡಿ, ತ್ರೀ ಮಂತ್ ಏಜ್ ಅಂತೆ. ಇವ್ರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ ನಾಲ್ಕು ಸೇರಿ ಸೆವೆನ್ ಕೆ ಅಂತ ಹೇಳಿದ್ದಾರೆ, ಏಳು ಸಾವಿರ ಅಂತೆ. ಇದು ರೇಟ್ ಬಗ್ಗೆ ಡಿಸ್ಕೌಂಟ್ ಬಗ್ಗೆ ಅಣ್ಣವರು ಏನು ಹೇಳಿಲ್ಲ. ಸ್ವಲ್ಪ ರೇಟಲ್ಲಿ ಹೆಚ್ಚು ಕಮ್ಮಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾರಾದರೂ ತೊಗೋಬೇಕನ್ಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಸೈಯದ್ ಅಂತ, ಊರು ಬಂದುಬಿಟ್ಟು ತುಮಕೂರು. ಯಾರಾದರೂ ತಗೋರಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ಕೇಳಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿಕೊಳ್ಳಿ. Thank you.